ಕಳೆದ ಹನ್ನೊಂದು ವರ್ಷಗಳಿಂದ ರಾಹುಲ್ ಗಾಂಧಿಯ ನೇತೃತ್ವದಲ್ಲಿ ರಾಷ್ಟ್ರದ ಮತ್ತು ಅನೇಕ ರಾಜ್ಯಗಳ ಚುನಾವಣೆಗಳನ್ನು ಸತತವಾಗಿ ಸೋಲುಂಡಿ ಈಗ ಹದಗೆಟ್ಟಿದ್ದಾರೆ. ರಾಹುಲ್ ಗಾಂಧಿ ಸಂಪೂರ್ಣವಾಗಿ ನಿಷ್ಪ್ರಯೋಜಕ ಬುದ್ಧಿಮತ್ತೆಯಿಂದ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಗೊತ್ತಾ ತಮ್ಮ ರಾಜಕೀಯ ಭವಿಷ್ಯ ಅಂಧಕಾರದಲ್ಲಿ ತಳ್ಳಿದ್ದಾರೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಇವತ್ತು ವಿದೇಶದ ಭೂಮಿಯ ಮೇಲೆ ಹೋಗಿ ಭಾರತದ ವಿರುದ್ಧ, ಭಾರತದ ಸಾಂಸ್ಥಿಕ ಸಂಸ್ಥೆಗಳ ವಿರುದ್ಧ ಮತ್ತು ಪ್ರಜಾಪ್ರಭುತ್ವದ ವಿರುದ್ಧ, ಚುನಾವಣೆ ಆಯೋಗದ ವಿರುದ್ಧ ಹೀಗೆ ಮಾಡುವುದು ಸ್ಪಷ್ಟವಾಗಿ ಅವರು ಮತಹೀನ ಆಗಿದ್ದಾರೆ, ಬುದ್ಧಿ ಕೆಟ್ಟು ಹೋಗಿದೆ. ಭಾರತದ ಪ್ರತೀಕ ಅವರಿಗೆ ಗೌರವ ಇಲ್ಲ, ಭಾರತ ಸರ್ಕಾರದ ಸಂಸ್ಥೆಗಳಲ್ಲಿ ಅವರಿಗೆ ವಿಶ್ವಾಸ ಇಲ್ಲ ಮತ್ತು ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ನಂಬಿಕೆ ಇಲ್ಲ. ಕಾರಣ, ಕಾಂಗ್ರೆಸ್ಸಿನ ಇತಿಹಾಸ ಎಂದೂ ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ದಿಲ್ಲ, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿದ್ದಲ್ಲ ಮತ್ತು ಸರ್ಕಾರದ ಎಲ್ಲ ಸಂಸ್ಥೆಗಳನ್ನು ದುರುಪಯೋಗ ಪಡಿಸ್ಕೊಂಡು ಅದನ್ನು ತಮ್ಮ ರಾಜಕೀಯ ಬೆಳೆಗಳನ್ನು ಬೆಳೆಸ್ಕೊಂಡಿದ್ದಂಥ ಇತಿಹಾಸದ ಅನೇಕ ಉದಾಹರಣೆಗಳಿದ್ದಾವೆ. ಇಂತಹ ರಾಹುಲ್ ಗಾಂಧಿ ಹುಚ್ಚನಂತೆ ವರ್ತಿಸುವುದು ಇಡೀ ದೇಶದ ಜನಕ್ಕೆ ಗೊತ್ತಾಗಿದೆ. ಹೀಗಾಗಿ ದೇಶದ ಜನತೆ ಅವರ ಹೇಳಿಕೆಗಳನ್ನು ಗಂಭೀರವಾಗಿ ಪರಿಗಣಿಸುವುದಲ್ಲ, ಒಬ್ಬ ಹುಚ್ಚನಂತೆ ಯಾವ ರೀತಿ ಮಾತಾಡ್ತಾರೋ ಆ ರೀತಿ ಪರಿಗಣನೆ ತಗೊಳ್ತಾರೆ. ಅಷ್ಟಕ್ಕೆ ಸೀಮಿತವಾಗಿದ್ದಾರೆ ರಾಹುಲ್ ಗಾಂಧಿ. ನೋಡಿ, ಅವರ ಅಜ್ಜಿ, ಅವರ ತಂದೆ ಯಾತಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಇಡೀ ದೇಶದ ಜನತೆ ಗೊತ್ತಿದೆ. ಆದರೆ ಇವತ್ತು ನೀವುಗಳು ನಿಮ್ಮ ವರ್ತನೆ ಯಾವ ರೀತಿಯದು ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಿಮ್ಮ ಸ್ವಂತ ಬುದ್ಧಿ ಅಂತೂ ಇಲ್ಲ. ಹೀಗಾಗಿ ಭಾರತದ ವಿರೋಧ ಶಕ್ತಿಗಳ ದೇಶಗಳ ಜೊತೆಯಲ್ಲಿ ನೀವು ಕೈ ಜೋಡಿಸಿ ಮತ್ತು ನಗರ ನಕ್ಸಲೀಯರ ಜೊತೆಯಲ್ಲಿ ನೀವು ಕೈ ಜೋಡಿಸಿ ಇವತ್ತು ದೇಶವನ್ನು ಒಡೆಯುವಂಥ ಮಾತಾಡ್ತೀರಿ, ದೇಶಕ್ಕೆ ಅಪಮಾನ ಮಾಡುವಂಥ ಶಬ್ದಗಳನ್ನು ಬಳಸಿ ಮಾತನಾಡ್ತೀರಿ ಮತ್ತು ದೇಶದ ಜನರಲ್ಲಿ ಜಾತಿ ವಿಷಬೀಜವನ್ನು ಬಿತ್ತಿ ಮಾತನಾಡ್ತೀರಿ. ಹೀಗಾಗಿ ಇವರ ಹೇಳಿಕೆಗಳು ಸಂಪೂರ್ಣವಾಗಿ ದೇಶ ವಿರೋಧಿ ಮತ್ತು ಸಮಾಜ ವಿರೋಧಿ ಆಗಿದ್ದಾವೆ. ಇದಕ್ಕೆ ಭಾರತೀಯರು ಎಂದೂ ಯಾವುದೇ ಕಾರಣಕ್ಕೆ ಅದಕ್ಕೆ ಸಹಮತಿ ಕೊಡುವುದಿಲ್ಲ. ಮತ್ತು ನೀವೇನು ಕನಸು ಕಾಣ್ತಾ ಇದ್ದೀರೋ ಚುನಾವಣೆಗಳಲ್ಲಿ, ಮುಂದಿನ ಚುನಾವಣೆಗಳಲ್ಲಿ ನಾವು ಏನಾದರೂ ಇದರಿಂದ ಲಾಭ ಆಗ್ತೇನೆ ಅಂತ, ಖಂಡಿತವಾಗಿಯೂ ನಿಮಗೆ ಈ ಚುನಾವಣೆಗಳಲ್ಲಿ ಲಾಭ ಆಗೋದಿಲ್ಲ. ಮತ್ತೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ರಾಷ್ಟ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ಚುನಾವಣೆ ಗೆಲ್ಲುವುದು ಭಾರತೀಯ ಜನತಾ ಪಕ್ಷ, ಎನ್ ಡಿ ಎ ಪಕ್ಷ.